ನೇತೃತ್ವದಲ್ಲಿ ವಿವೇಕ್ ನಗರದಲ್ಲಿ ಈ ಒಂದು ಮೀಟಿಂಗ್ ನಡೀತಾ ಇದೆ. ಒಂದು ಅದ್ಭುತವಾದ ಒಂದು ಕ್ರಿಸ್ಮಸ್ ಹಬ್ಬ ನಡೀತಾ ಇದೆ ಅಂತ ಹೇಳ್ಬೋದು. ಒಂದು ದೊಡ್ಡ ಜಾತ್ರೆ ನಾವು ಇವತ್ತು ನೋಡಿದೀವಿ. ಸಾಕಷ್ಟು ಮಕ್ಕಳು ಇವತ್ತಿನ ದಿನ ಈ ಒಂದು ಜಾತ್ರೆಯಲ್ಲಿ, ಈ ಒಂದು ಹಬ್ಬದಲ್ಲಿ ಪಾಲ್ಗೊಂಡು ಬಹಳಷ್ಟು ನೃತ್ಯಗಳನ್ನ, ಕಾರ್ಯಕ್ರಮಗಳನ್ನ ವಿ- ವಿವಿಧ ರೀತಿಯಲ್ಲಿ ನಾವು ನೋಡಿದ್ವಿ. ಇವತ್ತಿನ ದಿನ ಬಹಳಷ್ಟು ಜನ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಮುಖಂಡರುಗಳನ್ನು ನೀವು ನೋಡ್ಬೋದು. ಒಂದು ಸನ್ಮಾನ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಬಹಳ ಸಂತೋಷ ಆಗ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮ ಇವತ್ತು ಬೆಂಗಳೂರಲ್ಲಿ ನಡೀತಿರೋದು ಹೆಸರು ಹೇಳ್ಬೋದು. ಬಹಳಷ್ಟು ಜನ ಲೀಡರ್ಸ್ ಗಳಿದ್ದಾರೆ. ಹಾಗಾಗಿ ಸಮಯ ಬಹಳಷ್ಟು ತೆಗೆದುಕೊಳ್ಳುತ್ತೆ. ಇದು ಟೋಟಲಿ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಯನ್ನು ಮಾಡಿ ಮಾಡಿದ ನಮ್ಮ ಜಾನ್ ಬ್ರದರ್ಗೆ, ಮುಖ್ಯವಾಗಿ ಅವರ ತಂಡದವರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ಹಾಗೆ ಗಣ್ಯ ಅತಿಥಿಯಾಗಿ ಬಂದಿರೋ ಎಸ್ ಎಸ್ ಡಿ ಅಧ್ಯಕ್ಷರಾಗಿರುವ ಆ, ಮಾನ್ಯ ವೆಂಕಟಾಚಲ ಸರ್ ಅವರಿಗೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತೀನಿ. ಹಾಗೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿರುವ ಆ, ರಾಮಲಿಂಗಾರೆಡ್ಡಿ ರೆಡ್ಡಿ ಸರ್ ಅವರು ಬಂದ್ಬಿಟ್ಟು ಆ, ಈ ಕಾರ್ಯಕ್ರಮ ಕುರಿತಾಗಿ ಮಾತಾಡ್ಬಿಟ್ಟು ಹೋಗಿದ್ದಾರೆ. ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಅನೇಕ ವ್ಯಕ್ತಿಗಳು ಬಂದು ಇವತ್ತು ದಿನ ಕ್ರಿಸ್ಮಸ್ ಹಬ್ಬದ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ. ಒಂದು ಯೇಸು ಕ್ರಿಸ್ತ ಜನನದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಹಬ್ಬದ ಕುರಿತಾಗಿ ಕ್ರೈಸ್ತರಂದ್ರೆ ಏನು, ಈ ದೇಶಕ್ಕೆ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಯಾವ ರೀತಿ ಹಬ್ಬವನ್ನು ಆಚರಿಸ್ತಾರೆ, ಯಾವ ರೀತಿ ಅವರು ಶಾಂತಿ ಪ್ರಿಯರಾಗಿದ್ದಾರೆ, ಸಮಾಜಕ್ಕೆ ಯಾವ ರೀತಿ ಅವರು ಮಾದರಿಯಾಗಿದ್ದಾರೆ, ಯಾವುದೇ ಕೋಮು ಗಲಭೆ ಘರ್ಷಣೆ ಮಾಡದಂತೆ ಜನರು ಎಲ್ಲಾ ಜನಗಳನ್ನ ಪ್ರೀತಿ ಮಾಡುವಂತರಾಗಿದ್ದಾರೆ. ಆ ಕ್ರಿಸ್ತನ ಪ್ರೀತಿಯನ್ನ ನಾವು ಅವರ ಬಾಯಲ್ಲಿ ಕೇಳಿದ್ವಲ್ಲ, ಅದು ಬಹಳ ಸಂತೋಷ ಆಯಿತು. ಹಾಗೆ ಒಂದು ಕರ್ನಾಟಕ ಕ್ರೈಸ್ತ ಸಂಘಟನೆ ವತಿಯಿಂದ ಮತ್ತು ಇಲ್ಲಿ ಬಂದು ನೆರೆದಿರುವ ಎಲ್ಲ ಲೀಡರ್ಸ್ಗಳ ವತಿಯಿಂದ, ಮುಖ್ಯವಾಗಿ ನಮ್ಮ ಜಾನ್ ಬ್ರದರ್ ಅವರ ತಂಡದ ವತಿಯಿಂದ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ನಾವು ಕೊಡ್ತಾ ಇದ್ದೀವಿ. ಧನ್ಯವಾದಗಳು.